ಬೊಮ್ಮಾಯಿರು ಬರ್ತಾರೆ ಸರ್, ಪಕ್ಕ ಬಿಜೆಪಿ ಬರುತ್ತೆ.
ಮೋದಿ ಬೇಕು ಒಟ್ಟ, ಮೋದಿ ಇರ್ಬೇಕು, ಅನುಭವಿ ರಾಜಕಾರಣ ಸದ್ದಿ.
ನಿನಗೇನ್ ಮಾಡ್ಯಾರ? ಎರಡು ಲಕ್ಷ ಸಾಲ ಕೋಟಿ ಮಾರಿ ಸಾಲ ಯಾರಿಗೆ?
ಗಂಡ ಬಾರಿಗೆ ಹೆಂಡತಿ ಟೂರಿಗೆ ಅಂತಂದ.
ಕಷ್ಟ ಆಗಿದೆ ಸ್ವಲ್ಪ, ಆದ್ರೂ ಮಹಿಳೆಯರಿಗೆ ಒಳ್ಳೇದು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ನಮ್ಮ ಹಾವೇರಿ ಜಿಲ್ಲೆದಲ್ಲಿ ಬರೋದೇ ಕಾಂಗ್ರೆಸ್.
ಗಡ್ಡದೇವ್ರ ಮಠ ಆನಂದ ದೇವ್ರ ಗಡ್ಡದೇವ್ರ ಮಠ ಕಾಂಗ್ರೆಸ್ ಅಭ್ಯರ್ಥಿ ಅವರು.
ಅವ್ರ ಕ್ಷೇತ್ರಕ್ಕೆ ಮಾಡಕ್ಕಿರ್ಬೇಕು ಅವ್ರು ಶಿಗ್ಗಾಂವ್ ಸವಣೂರು ಅಷ್ಟೇ. ಅದ್ರ ಹಾವೇರಿ ಜಿಲ್ಲಾಕೇನು ಮಾಡಿಲ್ರಿ ಅವ್ರು. ಅದರಿಂದ ಸ್ವಲ್ಪ ಅವ್ರಿಗೆ ಹಿನ್ನೇಟ್ ಆಗ್ಬೋದು.
ಇದು ಬೊಮ್ಮಾಯಿ ಇಲ್ಲಿ ಕ್ಷೇತ್ರಕ್ಕೆ ಕೆಲಸ ಮಾಡ್ಯಾರ ಅನ್ನೋದೊಂದು ಇದೆ.
ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ಸರ? ನಮ್ಮ ಎಲ್ಲದೂ ಈ ಗಾಡಿ ಬಿಟ್ಟು ಈ ವ್ಯಾಪಾರ ಮಾಡಕ್ ಮತ್ತೊಬ್ಬರ ಕೈ ನಿಂತ್ಕೊಂಡ ನಾವು ನಾಲ್ಕುನೂರು ರೂಪಾಯಿ ಪಗಾರ ಸಲ ದುಡಿಯಕ್ಕೆ ನಿಂತ್ಕೊಂಡ ನಾವು.
Haveri Gadag ಲೋಕಸಭಾ ಕ್ಷೇತ್ರ ಇದು ಬಹಳ ಕುತೂಹಲಕಾರಿಯಾಗಿದೆ. ಯಾಕೆಂದ್ರೆ ಒಂದೇ ಒಂದು ಕ್ಷೇತ್ರನ ಮಾತ್ರ ಬಿಜೆಪಿ ಗೆದ್ದುಕೊಂಡಿದೆ. ಇನ್ನು ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಾವೇರಿ ಗದಗದಲ್ಲಿ ಇರೋದು ಕಾಂಗ್ರೆಸ್. ಆದ್ರೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿರೋದು ಮಾಜಿ ಮುಖ್ಯಮಂತ್ರಿ ಸಿಎಂ ಬೊಮ್ಮಾಯಿ, ಮಾಜಿ ಸಿಎಂ ಬೊಮ್ಮಾಯಿ. ಹಾಗಾಗಿ ಈ ಕ್ಷೇತ್ರನ ಬಿಜೆಪಿ ಗೆದ್ದುಕೊಳ್ಳುತ್ತಾ ಇಲ್ಲ ಆನಂದ್ ಸ್ವಾಮಿ ಗಡ್ದೆ ಅವ್ರು ಗೆದ್ಕೋತಾರ ಕಾಂಗ್ರೆಸ್ನಿಂದ ಅನ್ನುವಂತ ಕುತೂಹಲ ಇದೆ. ಬಾರಿ ಪೈಪೋಟಿ ಇರುವಂತ ಕ್ಷೇತ್ರದಲ್ಲಿ ಮತದಾರನ ಮನದಾಳ ಮಾಡೋದಕ್ಕೆ ಹೊರಡ್ತಾ ಇದೀವಿ. ಬನ್ನಿ, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರನ ಮನಸ್ಸಲ್ಲಿ ಏನಿದೆ ತಿಳ್ಕೊಂಬರೋಣ.
ಬೊಮ್ಮಾಯಿ ಇದಾರೆ ಮತ್ತೆ ಆನಂದ್ ಸ್ವಾಮಿ ಗಡ್ಡದೇವ್ರ
ಬೊಮ್ಮಾಯಿರು ಬರ್ತಾರೆ ಸರ್, ಪಕ್ಕ ಬಿಜೆಪಿ ಬರುತ್ತೆ. ಈಗೆಲ್ಲ ಡೆವಲಪ್ಮೆಂಟ್ ನೋಡ್ತಾ ಇದೀವಿ. ಆಮೇಲೆ ಈಗೆಲ್ಲ ಮೋದಿ ಅವರು ಯಾವ ತರ ಡೆವಲಪ್ಮೆಂಟ್ ಮಾಡ್ತಾರೆ ನೋಡ್ತಿದೀವಿ. ಆಮೇಲೆ ಪ್ರತಿಯೊಂದು ಒಂದು ಇದರಲ್ಲಿ ಕೂಡ ಒಂದು ಇದು ಮಾಡ್ತಾ ಇದ್ದಾರೆ. ಬೊಮ್ಮಾಯಿರು ಆಲ್ರೆಡಿ ಡೆವಲಪ್ ಮಾಡಿದ್ದಾರೆ, ಆಲ್ರೆಡಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಹಾ, ಸಿಎಂ ಆಗಿ ಸಿ ಎಂ ಆಗಿದ್ದಾಗ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ ಹೋಗ್ತಾ ಇದ್ರು. ಸೊ ಇನ್ ಬಳಕನು ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ ಎಂ ಪಿ ಆದ್ಮೇಲೆ ಅನ್ನೋ ನಂಬಿಕೆ ಇದೆ ಸರ್.
ಮೋದಿ ಮತ್ತೆ ಬರ್ತಾರ, ಬೇರೆಯವ್ರು ಬರ್ಬೋದಾ?
ಮೋದಿಯವರೇ ಬರ್ತಾರ ಸರ್ ಪಕ್ಕ, ಅದ್ರಲ್ಲೇನು ಡೌಟೇ ಇಲ್ಲ.
ಯಾಕೆ?
ಇಲ್ಲ, ಆಲ್ರೆಡಿ ನಾನು ಅಭಿವೃದ್ಧಿ ಕಾರ್ಯ ಎಲ್ಲ ನೋಡ್ತಾ ಇದೀವಲ್ಲ, ಇಂಡಿಯಾದಲ್ಲಿ ಡೆವಲಪ್ಮೆಂಟ್ ಚೆನ್ನಾಗಿದೆ. ಅವರು ಬಂದ್ರೆ ಸರಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ ಇಂಡಿಯಾದಲ್ಲಿ.
ಕಾಂಗ್ರೆಸ್ ಬೇಡ,
ಕಾಂಗ್ರೆಸ್ ಬೇಡ ಸರ್, ಕಾಂಗ್ರೆಸ್ ಅಲ್ಲಿ ಏನಿಲ್ಲ.
ಯಾರು ನಿಮ್ಮ ಹಾವೇರಿಗೆ ಯಾರು
ಹಾವೇರಿಗೆ ಬೊಮ್ಮಾಯಿ ಸಾಹೇಬ್ರು ಬರ್ರಿ, ಮಾಡ್ತಾರಲ್ರಿ.
ಅಭಿವೃದ್ಧಿ ಮಾಡ್ತಾರ? ಏನ್ ಮಾಡ್ತಾರ?
ಏನು ಬಡವ್ರಿಗೆ ಸಹಾಯ ಮಾಡ್ತಾರ. ಮೋ ಮ್ಯಾಲೆ ಮೋದಿ ಇರ್ಬೇಕ್ರಿ, ಮೋದಿ ಇದ್ರೆ ಎಲ್ಲ ಆಕತಿ. ಮೋದಿ ಬೇಕು ಒಟ್ಟ, ಮೋದಿ ಇರ್ಬೇಕು, ಅನುಭವಿ ರಾಜಕಾರಣ ಸದ್ದಿ, ಅನುಭವಿ ಅಜ್ಜ ಅವರ ಆಗ್ಬೇಕು, ಅವರ ಇರ್ಬೇಕು, ಅವರ ಬೇಕು ಎಲ್ಲ ಜನರು. ಮೋದಿ ಏನು ಮಾಡಲಿಲ್ಲದ್ರೆ ಈ ರಾಷ್ಟ್ರದ ಒಂದು ಚುಕ್ಕಾಣಿನ ಮೇಲಕ್ಕೆ ಮ್ಯಾಕ್ ಹೋದಾರ, ಎಲ್ಲ ರಾಷ್ಟ್ರಕ್ಕೂ ಪ್ರಚಾರ ಮಾಡ್ಯಾರ. ಇವ್ರು ಏನು ಮಾಡ್ಯಾರ? ಆ ಇಡ್ಲಿ ಬಿಡು, ರೊಕ್ಕ ಇಟ್ರೇನು ಅದನ್ನ.
ಬಡವ ನಿನಗೆ ಏನ್ ಮಾಡ್ಯಾನವ?
ನಮಗ್ ಏನ್ ಮಾಡೋದ್ ಬೇಕಾಗಿಲ್ಲ, ಈ ರಾಷ್ಟ್ರನ ಅಭಿವೃದ್ಧಿ ಮಾಡ್ಲವ.
ಮೋದಿ ಬಂದ್ರ ತಾಟ್ ಹಿಡ್ಕೊಂಡ್ ಹೋಗ್ಬೇಕತ್ತಿ. ತಾಟ ಎಲ್ಲೇ ಕಾಣ್ ಎಲ್ಲೇ ಕಾಣೇನು ಎಲ್ಲಮ್ಮ ನೀನು ಬಾಳ ಮಂದಿ ಭಕ್ತಲ ಮಾಡಿದಿ.
ಆಟ ಯಾವ ಹಿಡ್ಕೊಂಡು ಹೋಗ್ಯಾನ
ಮೋದಿ ಮಾಡೋದ ಆ ಬದುಕು.
ಏನು ಆಗ ನೀವು ನಿಮಗೆ ತಿಳ್ಕೊಂಡ.
ಇಲ್ಲ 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 ಇಲ್ಲ, ಮೋದಿ ಮಾಡೋ ಬದುಕು ಅದ. ತಾಟ್ ಹಿಡ್ಕಂಡ್ ತಾಟ್ ಮತ್ತೇನ್ ಮಾಡ್ಯಾನವ?
ಈಗ ಆತಲ್ಲ ಮೋದಿ ಮಾಡೋದು ಆಟ ಅಲ್ ಬದಕ್ಕೆ ಇನ್ನು ಮುಂದೆ ಮಾಡ್.
ನೀ ರೈತ ಏನೋ ನಂಗೆ ಗೊತ್ತಿಲ್ಲ, ನಿನಗೇನ್ ಮಾಡ್ಯಾನವ?
ಹಾ, ನಾವು ರೈತರು, ನಮ್ಗೆ ಸಹಾಯ ಮಾಡ್ಯಾನಪ್ಪ.
ಹೌದಿಲ್ಲ, ಏನ್ ಮಾಡ್ಯಾನಪ್ಪ?
ಏನು ನಮ್ಗೆ ಒಟ್ಟು ಆಗೇ ಸಹಾಯ.
ಅಲ್ಲಲ್ಲ, ನಿನಗೆ ಏನ್ ಮಾಡ್ಯಾನ?
ಇವ್ರು ಏನ್ ಮಾಡ್ಯಾರ?
ಅಲ್ಪ ಯಾರ ಇವತ್ತ ಕಾಂಗ್ರೆಸ್ನವ್ರ ನಮ್ಮ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟಾನ.
ಇವ್ರು ಏನ್ ಮಾಡ್ಯಾರ? ಹಾ ಹಾ ಏನ ಅಡ ಅದ ಎರಡ್ ಸಾವಿರ ಕೊಟ್ಟ ಅಡ್ಯಾಡಕತ್ತಾನ ಅವ.
ಮತ್ತೆ ಹೌದು, ಮೋದಿಯರು ಏನ್ ಮಾಡ್ಯಾರ ನಿನಗೆ ಹತ್ತಾರ ಹೇಳ.
ಏನು ದುಡ್ಕೊಂಡ್ ತಿನ್ರಿ ಅಂತಾನವ.
ಏನ್ ಎದಕ್ಕ ನಾವು ನಮ್ಮ ನೀನ್ ಟ್ಯಾಕ್ಸ್ ಕಟ್
ಯಾದಕ್ಕ ದುಡ್ಕೊಂಡ್ ತಿನ್ರಿ ಅಂತಾನ? ದುಡಿದು ಊಟ ಮಾಡ್ರಿ, ನಾವು ನೀವು ಕೂಡ ಮ್ಯಾಕ್ ಹೋಗನ್ರಿ.
ಅಲ್ಪ ತಡಿ, ನಿನಗೆ ಯಾರಪ್ಪ ನೀನ್ ಟ್ಯಾಕ್ಸ್ ಕಟ್ತಿಲ್ಲ ಅಲ್ಲಿಗೆ?
ದುಡ್ಕೊಂಡ್ ದುಡು ಯಾದಕ್ಕೆ ಟ್ಯಾಕ್ಸ್ ಇಟ್ಟು ನಮಗ ಬರ್ತೈತಿಲ್ಲ ಅದು. ನಾವು ಕಟ್ಟಿ ಬರ್ತಾಗ ಹೋಗಕ್ಕೆ ಯಾಕೆ ಬರ್ತ ಬರೋದ ಬರ್ತೈತಲ್ಲ, ಬಂದ ಬರ್ತೈತಿ ಅದ.
ಎಲ್ಲಿ ಯಾವ ಬಂದೈತಿ ಹೇಳ್ಬಿಡ. ಟ್ಯಾಕ್ಸ್ ಎಲ್ಲಿ ಬರ್ತೈತಿ ಹೇಳ. ನಿನ್ನ ಟ್ಯಾಕ್ಸ್ ಎಲ್ಲಿ ಯಾವಾಗ ಬಂದೈತಿ, ಯಾವಾಗ ಬಂದೈತಿ ಹೇಳ.
ಯಾವ ರೂಪದಾಗಾರ ಬರ್ತೈತಿ.
ಯಾವ ರೂಪದಾಗ ಬರ್ತೈತಿ ಅದನ್ನ ತಿಳಿಸಿ ಹೇಳ ನನಗ.
ಬ
ನನಗ ನಾನು ನಿನಕ್ಕಿಂತ ಸಣ್ಣವ, ನೀ ತಿಳಿಸಿ ಹೇಳ್ಬಿಡ.
ನಿನಗೇನ್ ನಿನಗ್ ಬರ್ಲಿಲ್ಲ, ನಿನಗ್ ಬರ್ಲಿಲ್ಲಿದ್ದೇನೆ, ನಿನಗ್ ಬರ್ಲಿಲ್ಲಿದ್ದೇನು ಹೇಳ, ನಿನಗ್ ಬರ್ಲಿಲ್ಲಿದ್ದೇನೆ, ನಿನಗೇನು ಬಂದಲ್ಲ?
ಯಾರ್ ನಿನಗ್ ಬಂದೈತಿ ಏನೈತಿ? ಯಾರಿಗೆ? ನನಗ ನನಗ್ ಮಾತ್ರ ಕಾಂಗ್ರೆಸ್ ಇಂದ ನನಗ್ ಬೆಳೆ ಪರಿಹಾರ ಬಂದೈತಿ, ಅನ್ನದಾನ ಬಂದೈತಿ, ಹೌದಾ?
ಹಾ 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 ನಿನಗ ಅವ್ರು ಬೇಕದಲ್ಲ ಅಲ್ಪ.
ನನಗ ರೇಷನ್ ಬಂದೈತಿ. ಮುನ್ನೂರ ನಲವತ್ತು ರೂಪಾಯಿ ಐದು ಕೆಜಿ ಕೊಳ್ಳಿಲ್ಲ.
ನಾನು ನೀನು ವಾಸಾಡೋದು ಯಾಕೆ?
ಮುನ್ನೂರ ನಲವತ್ತು ರೂಪಾಯಿ ಮುನ್ನೂರ ನಲವತ್ತು ರೂಪಾಯಿ ಐದು ಕೆಜಿ ಅಕ್ಕಿ ಕೊಳ್ಳಿಲ್ಲ.
ಹ್ಮ್ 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 ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಅಂದ್ರೆ ಇವ್ರು ಯಾಕೆ ಹತ್ತು ಕೆಜಿ ಕೊಡವಲ್ರಿ?
ಅದಕ್ಕೆ ಏನ್ ಮಾಡಿದ್ ಹೇಳ, ಐದು ಕೆಜಿ ಪ್ಯಾಕೆಟ್ ಮಾಡಿ ನಂದ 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 ಅನ್ಕಂತ ಬಂದ. ಯಾ ಮುನ್ನೂರ ನಲವತ್ತು ರೂಪಾಯಿ ನೀನ್ ಅಕೌಂಟಿಗೆ ಬಂದಲ್ಲ?
ಅದನ್ನ ಅಕ್ಕಿ ಕೊಡೋಣ, ರೊಕ್ಕ ತಿನ್ನಕ್ ಬರ್ತೈತೆ.
ಮುನ್ನೂರ ನಲವತ್ತು ರೂಪಾಯಿ ಅಲ್ಪ, ನೀನ್ ಮುನ್ನೂರ ನಲವತ್ತು ರೂಪಾಯಿ ಮುನ್ನೂರ ಯಾರಿಗೆ ಮೋದಿ ಬಂದ್ ಕೊಟ್ಟ ನಿನಗ?
ಆ ರೊಕ್ಕ ತಿನ್ನಕ್ ಬರ್ತೈತೆ. ಅಕ್ಕಿ ತಗ, ಅಕ್ಕಿ ಕೊಡೋಣ ಮೊದಲು, ಅಕ್ಕಿ ಕೊಡೋಣ. ಯಾರು ಮತ್ ಮೋದಿ ಬಾವು ಅಕ್ಕಿ ಉಣ್ಣಲ್ಲವ, ನಾವು ಉಣ್ಣ ಅಕ್ಕಿ ಮೋದಿವ.
ಈಗಲ್ಲ ಎಪ್ಪತ್ತು. ಓಯ್, ನಿನಗ ಅಕ್ಕಿ ರೊಕ್ಕ ಅಲ್ಲಲ್ಲ, ಹತ್ತು ಕೆಜಿ ರೊಕ್ಕ, ಹತ್ತು ಕೆಜಿ ರೊಕ್ಕ ಇವತ್ತಲ್ಲ.
ಏನು ಇವನು ಮರಿಯ ಹಾ ಏನ? ಹಾ
ಮೋದಿ ಬರಕ್ಕಿಂತ ಮುಂಚೆ ನೀ ಅಕ್ಕಿ ತಿಂದಿಯಾ ತಿಂದಿಲ್ಲ?
ಮೋದಿ ಬರೋಕ್ಕಿಂತ ಮುಂಚೆ ಅಕ್ಕಿ ತಿನ್ನ ಈಗಿಲ್ಲಲ್ಲ, ಹೇಳಿದ್ದು ಈಗಿಲ್ಲಲ್ಲ.
ಮತ್ತ ಯಾರಿಗೆ? ಯಾರ ಇದು ಮೋದಿ?
ಯಾರ ನಿಮ್ಗೆ ಅಕ್ಕಿ ಬೇಕಲ್ಲ?
ನೀ ಮೋದಿ ಮಾಡಿದ್ದೇನೆ ಏನೈತಿ ತೋರ್ಸ್ಕೊಟ್ಟು.
ಮೋದಿ ಮೋದಿ ಅಕ್ಕಿ ಉಣ್ತಾವಲ್ಲ, ಮೋದಿದ ಅನ್ನ ಉಣ್ಣೋದೀಗ ನೀವು ಉಣ್ಣೋದು ಮೋದಿದ.
ಅಲ್ಲಪ್ಪ, ಯಾವ್ದ್ರದ ಮೋದಿ ಮಾಡಿದ್ದಲ್ಲ, ಹಿಂದೆ ಎಪ್ಪತ್ತು ವರ್ಷದ ಹಿಂದೆಲ್ಲ ಎಲ್ಲ ಮಾಡಕತ್ತಾರ.
ಎಪ್ಪತ್ತು ವರ್ಷದಿಂದ ಆದ್ರೆ ಅವ್ರ ಮನೀಸ್ ಮಾಡಿಲ್ಲ ಅವ್ರ, ಅವರು ಮಾಡಿರೋದು ಅವ್ರದಲ್ಲ.
ಎರಡು ಲಕ್ಷ ತಡಿಪ, ಎರಡು ಲಕ್ಷ ಒಂಬತ್ತು ಸಾವಿರ ಕೋಟಿ ಸಾಲ ಮಾಡಿಟ್ಟಾನ.
ಯಾರು ಮಾಡಿದ್ರು ಅವ್ರದ್ದು ಮಾಡಿಲ್ಲ. ಯೋಜನೆ ಏನೈತೆ?
ಎರಡು ಲಕ್ಷ ಒಂಬತ್ತು ಸಾವಿರ ಕಾಡಿ ಸಾಲ ಮಾಡಿಟ್ಟಾನ.
ಮಾತಿಗೆ ಏನ್ ಕೊಟ್ಟಿದ್ರು? ನಾವು ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಅಂದಿದ್ರ ಎಲ್ಲದ ಹತ್ತು ಕೆಜಿ ಅಕ್ಕಿ, ಐದು ಕೆಜಿ ರೊಕ್ಕ.
ಯಾರಿಗೆ ಅಣ್ಣ?
ರೊಕ್ಕ ಏನ್ ಮಾಡ್ಬೇಕು?
ಕೇಳಿಲ್ಲ ಹೇಳ್ತಾನೆ, ಎರಡು ಲಕ್ಷ ಒಂಬತ್ತು ಸಾವಿರ ಸಾಲ ಕೋಟಿ ಮಾಡಿ ಸಾಲ ಮಾಡಿಟ್ಟಾನ.
ರೊಕ್ಕ ತಿನ್ನಕ್ ಬರ್ತೈತೆ. ಅಕ್ಕಿ ಬೇಕು ನಮಗ, ಅಕ್ಕಿ ಬೇಕು, ರೊಕ್ಕ ಬೇಡ.
ಯಾರಿಗೆ?
ನಮಗ್ ರೊಕ್ಕ ಬೇಡ, ಅಕ್ಕಿ ಬೇಕು.
ಈಗಲ್ಲೂ ಕಾದಾಗಿಂದಲ ಮಾಡ್ಯಾನವ, ಕಾದಾಗಿಂದಲ ಮಾಡ್ಯಾನವ ಮೋದಿ. ಮೋದಿ ಮಾಡಿಲ್ಲ ಬದಕ, ಮೋದಿ ಮಾಡಿಲ್ಲ, ಮೋದಿ ಮಾಡಿಲ್ಲ, ಮೋದಿ ಮಾಡಿಲ್ಲ.
ರೊಕ್ಕ ಸುಕ್ಕವ, ಅಕ್ಕಿ ಬೇಕು ಮೊದಲ. ಮೋದಿ ಯಾರು ಮಾಡ್ರ ಮತ್ತೆ?
ಏನ್ ಮಾಡ್ಯಾನ ತೋರ್ಸ್ಕೊಟ್ಬಿಡು, ಏನ್ ಮಾಡ್ಯಾನ ತೋರ್ಸ್ಕೊಟ್ಬಿಡು, ಏನ್ ಮೋದಿ ಮಾಡಿ ತೋರ್ಸ್ಕೊಟ್ಬಿಡು.
ಅಲ್ಲ, ಏನ್ ತೋರ್ಸ್ಬೇಕು ನನಗೆ? ನಿನಗೆ ಯಾಕೆ ಬೇಕು? ನಿನಗೆ ಯಾಕೆ ತೋರ್ಸು?
ಯಾರಿಗೆ?
ನಾನು ನನಗ್ ಮಾಡ್ಯಾನ, ನಾ ಹೇಳ್ತೇನೆ ಅವ್ರಿಗೆ.
ಮತ್ ಮೋದಿ ಸುದ್ದಿ ಹೇಳಿದಲ್ಪ ಯಾರಿಗೆ?
ಅವನಿದ್ದಾನ
ಹಂಗಲ್ಲದ,
ಹತ್ತು ವರ್ಷ ರಾಜಕಾರಣ ಮಾಡ್ಬೇಕಾದ್ರೆ ಸುಮ್ಮನೆ ಯಾರು ಸುಮ್ಮನೆ ಮನ್ಸು ಮಾಡೋದಿಲ್ಲ, ಸುಮ್ಮನೆ ಯಾರು ಮನ್ಸು ಮಾಡೋದಿಲ್ಲ.
ನಾನು ಒಬ್ಬ ಕರ್ನಾಟಕದ ಪ್ರಜೆ, ನಾನು ಕರ್ನಾಟಕದ ಒಬ್ಬ ಪ್ರಜೆ, ಕರ್ನಾಟಕದ ಒಬ್ಬ ಪ್ರಜೆ, ನಾ ಕರ್ನಾಟಕದ ಒಬ್ಬ ಪ್ರಜೆ.
ಹಾ ಹೇಳಪ್ಪ, ಊರಾಗ ಒಬ್ರು ಅದಾರ.
ಹಸ್ತರಿಗೆ ಸಿದ್ದರಾಮಯ್ಯ ರೊಕ್ಕ ಹಾಕ್ಯಾನ, ಅನ್ನ ಕೊಟ್ಟಾನ, ಹೆಣ್ಣು ಮಕ್ಕಳ ಜೀವನ ಮಾಡ್ಯಾನವ.
ಏ ಕೇಳಿಲ್ಲ, ಅದನ್ನ ಗಾಡಿನ ಮಾಡ್ಯಾರ ನೋಡು. ಅಲ್ಲ, ಗಾಡಿ ಮಾಡ್ಯಾರ ನೋಡೀಗ.
ಯಾರಿಗೆ?
ಯಾ ಗಂಟ ಬಾರಿಗೆ ಹೆಂಡತಿ ಟೂರಿಗೆ ಅಂತಂದ ಅದನ್ನ ತಿಳ್ಕೊಂಡಿಲ್ಲ.
ಯಾರಿಗೆ? ಓಯ್, ಅವ ಚಲೋದಕ್ ಮಾಡ್ಯಾನ.
ಟೂರ್ಗೆ ಅವ ಹೊಂಟ ಬಾರಿಗೆ ಹಾಳಾತು ಸಮಾಜ, ಹಾಳಾತು ಸಂಸಾರ, ಸಂಸಾರ ಹಾಳಾಗಿ ಹೋಗ್ಬಿಟ್ಟು.
ಏ ಚಲೋದಕ್ ಮಾಡ್ಯಾನ ಏ ತಡಿ ತಡಿಪ, ಹೆಂಡತಿಗೆ ಚೂರ ಹೆಂಡತಿಗೆ ಹೆಂಡ್ರಿಗೆ ಚಲೋ ಮಾಡೋ ಹೇಳ್ಬೇಕು.
ಚಲೋ ಮಾಡವ್ರ.
ಹೆಣ್ಮಕ್ಳು ಆರಿಸಿ ಬಂದ್ರೆ ಒಂದ್ ಲಕ್ಷ ಒಂದ್ ವರ್ಷಕ್ಕ.
ಆ, ಹೊಂಟಲ್ಲ.
ಹಾ, ಒಂದ್ ವರ್ಷಕ್ಕೆ ಒಂದ್ ಲಕ್ಷ ಮಹಾಲಕ್ಷ್ಮಿ ಮನೆಗೆ. ಈಗ ಗೃಹಲಕ್ಷ್ಮಿ ಎರಡ್ ಸಾವಿರ, ಬಸ್ ಫ್ರೀ, ಅಕ್ಕಿ ಫ್ರೀ, ಕರೆಂಟ್ ಫ್ರೀ.
ಮಹಾಲಕ್ಷ್ಮಿ ನಮ್ಸಿಗೆ ಒಂದ್ ಲಕ್ಷ ಒಂದ್ ಹಾ, ಹೆಣ್ಮಕ್ಳು
ಹಾ
ಹಾ, ನಾನು ಹಡಕತ್ತಿ ಅಂದ್ರೆ ನಾನು ಏನ್ ಮಾಡೋದಕ್ಕ?
ಹಾ, ಎಲ್ಲ ಫ್ರೀ.
ಎಲ್ಲಾರು ಎಲ್ಲಾರು
ಎಲ್ಲ ಹಡ್ರ ಮತ್ತ ಹಂಗ ಮಾಡ್ತಾರ.
ಇದು ಅನ್ನರಾಮಯ್ಯ, ಇದು ಸಿದ್ದರಾಮಯ್ಯ.
ನಾ ಹಡಕಿದ್ರೆ ಆ, ಹೋಗು ಮರ, ಮೂರನೇ ಸುದ್ದಿ ಹೇಳಕತ್ತಾನ.
ನೋಡ್ರಿ, ನಮ್ಮ ಜಿಲ್ಲಾದ ಸಿಎಂ ಆದ್ರೆ ಜಿಲ್ಲಾಕ್ ಅಭಿವೃದ್ಧಿ ಆಗಿಲ್ಲ. ಹಳ್ಳಿಗೆ ಹೋಗೋ ರೋಡ್ ತಗ್ಗ ತಗ್ಗ ಬಿದ್ದವ.
ಹೇಳ ಮಕ್ಕಳಲ್ಲ ನಾವು.
ಹಾ,
ಆ, ಹೋಗು ಮರ, ಗೊತ್ತೈತಿ
ಎರಡು ಸಾವಿರ.
ನೋಡಪ್ಪ, ನಾನು ನೀನು ನ್ಯಾಯಡೋದು ಯಾಕೆ?
ನಾವು. ನೋಡ, ಏ ನೋಡ, ನಾನು ರಾಜಕೀಯ ನೀನೇ ರಾಜಕೀಯ ಮಾತಾಡಕತ್ತಿ.
ಯಾಕೆ ನ್ಯಾಯ? ನಮಗ್ ಬೇಕಾದ್ರನ್ನ ನಾವು ಕೇಳ್ತೇವೆ, ನಿಮಗ್ ಬೇಕಾದ್ರನ್ನ ನೀವ್ ಹೇಳ್ರಿ.
ಏ ಮರ, ಹಿಂದ ಮನವ ತಡಿ, ಎರಡ ಎರಡು ನಿಮಿಷ, ಎರಡು ನಿಮಿಷ ತಡಿ, ಎರಡು ನಿಮಿಷ ಮಾತಾಡ, ಒಂದ್ ಎರಡು ನಿಮಿಷ.
ಯಾಕೆ ನ್ಯಾಯ ಆಡೋದು? ಅವ ಹಂಗಂತಾನ, ಇವ ಹಿಂಗಂತಾನ. ನನಗ್ ಬೇಕಾದ ನಾ ಹೇಳೇನಿ, ನಿನಗ್ ಬೇಕಾದ್ ನೀ ಹೇಳ ಹೇಳ.
ಮನಮೋಹನ್ ಸಿಂಗ್ ಇದ್ದಾಗ, ಪ್ರಧಾನಮಂತ್ರಿ ಇದ್ದಾಗ ಐದು ಎಕರೆ ಒಳಗಿದ್ದರು ಹೊಸ ಸಾಲ ಮಾಡಿ ಮನ್ನಾ ಮಾಡಿದ.
ಹಾ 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 ಏನ್ ಮಾಡ್ಬೇಕು ಈಗ?
ಇವ್ ಹತ್ತು ವರ್ಷದಾಗ ಏನ್ ಮಾಡ್ಯಾನ ತೋರ್ಸ್ಕೊಟ್ಟು ಬಿಡು.
ಮುಂದ್ ಮಾಡ್ತಾನ, ಮಾಡ್ತಾನ, ಮುಂದ ಮುಂದ್ ಮಾಡ್ತಾನ.
ಯಾವಾಗ ಇಲ್ಲ
ಏ ತಡಿ ತಡಿ
ಮಾಡ್ಕೈತದ ಹೋಗು
ಅಲ್ಲ,
ತಡಿ ತಡಿ ಅಣ್ಣ, ಏ ಒಂದ್ ನಿಮಿಷ ತಡ್ರಿ.
ಹೊಂಟಲ್ಲ
ಮನಮೋಹನ್ ಸಿಂಗ್ ಇದ್ದಾಗ
ನಮ್ಮ ಏ ಬೇಡ.
ಮನಮೋಹನ್ ಸಿಂಗ್ ಇದ್ದಾಗ
ಎಷ್ಟೋ ಮಂದಿ ರೈತರು ಸತ್ರ.
ಹದಿನಾಲ್ಕು ಒಂದ್ ನಿಮಿಷ
ಆ, ಈ ಬದುಕಲ್ಲ ಯಾರೇ
ಈಗ ಸಾಯ್ವಲ್ರಿ. ಈಗ ರೈತರ ಸಾವು ಎಲ್ಲೈತಿ ಈಗ?
ಏಳ ಒಂದ್ ನಿಮಿಷ.
ಅವ ಇದ್ದಾಗ ಎಷ್ಟು ಮಂದಿ ಸತ್ರ?
ಹದಿನಾಲ್ಕು ತಿಂಗಳ ನಮ್ಮ ಜಿಲ್ಲಾ ಸಿ ಎಂ ಇದ್ರಲ್ಲ,
ಯಾರಿಗೆ?
ರೈತರ ಸತ್ರ.
ನಮ್ಮ ಹಳ್ಳಿ ರೋಡ್ ಅಭಿವೃದ್ಧಿ ಆಗ್ಲಿಲ್ಲ, haveri ಅಭಿವೃದ್ಧಿ
ಏ ಸತ್ತಲ್ಲ ಅವಾಗ.
ಯಾಕೆ ಸತ್ತಲ್ಲ?
ಆಗಿಲ್ಲ, haveri
ಏ ಹತ್ತೊಂಬತ್ತರ
ಲೆಕ್ಕ ತಕ ಹೋಗ, ಲೆಕ್ಕ ತಕ ಹೋಗ.
ಅಭಿವೃದ್ಧಿ ಆಗತ್ತೆ.
ಹತ್ತೊಂಬತ್ತರ ತೊಂಬತ್ನಾಲ್ಕರ ಬಾಯ್ಲೇಣ, ಹತ್ತೊಂಬತ್ತರ ತೊಂಬತ್ನಾಲ್ಕರ ಯಾರು ಸತ್ತಾರ ನನಗೆ ಡಿಕ್ಲೇರ್ ಡೇಟ್ ಕೊಡು, ಲೆಕ್ಕ
ಆಯ್ತು ಆಯ್ತು ಅಕ್ಕ. ಇಲ್ಲ ಇಲ್ಲ ಆಯ್ತು.
ಹೋಗ್ ಕೇಳ, ನಿನಗ್ ಬೇಕಂದ್ರ ಕೇಳ್ಕ.
ಕೊಡು. ಯಾರಿಗೆ ಯಾರಿಗೆ ಮತ್ತೆ ನೀ ಏನ್ ಮಾಡಿದ ಅಂತ ತೋರ್ಸ್ಕೊಡು ಮರ.
ನನಗ್ ಬೇಕಾದ್ರೆ ನಾ ಹೇಳೇನಿ, ನಿನಗ್ ಬೇಕಾದ್ರೆ ನೀ ಹೇಳಲ್ಲಿ. ನಾನ್ ನಾನ್ ನಂದು ನಾ ಹೇಳ್ತೇನೆ, ನಿಂದ ನೀ ಹೇಳ.
ಯಾರಿಗೆ
ನನಗೇನು ಬೇಕು ನನಗ ನಾನು ಹೇಳೇನಿ, ನಿನಗೇನು
ಈಗ
ಹಾ, ಅವ್ರು ಸರಿಯಾಗಿ ಹೇಳ್ಯಾರ.
ಬೇಕಾದ್ರೆ ನೀ ಹೇಳ.
ಅಲ್ಲೋ ತಡಿ ಆತ.
ನೀ ನನ್ ಕೂಡ ಚರ್ಚೆ ಮಾಡೋಬೇಡ, ನನ್ ಕೂಡ ಚರ್ಚೆ ಮಾಡ್ಬೇಡ.
ಏ ಮರ, ನಾವು ರಾಜಕೀಯ ಬಗ್ಗೆ ಮಾತಾಡಕತ್ತೇವೆ, ರಾಜಕೀಯ ಬಗ್ಗೆ ಮಾತಾಡಕತ್ತೇವೆ.
ಅಲ್ಲಿ ಕೇಳ, ಅಲ್ಲಿ ಅವ್ರು ಕೇಳಾಕತ್ತಾರ, ಅಲ್ಲಿ ಅವ್ರು ನನಗ ನಾ ಹೇಳಾಕತ್ತೇನಿ.
ನೋಡೋಣ, ನಾವು ರಾಜಕೀಯ ಬಗ್ಗೆ ಮಾತಾಡಕತ್ತೇವೆ. ನನ್ನ ನಿನ್ನ ದ್ವೇಷ ಇಲ್ಲ, ರಾಜಕೀಯ ಬಗ್ಗೆ ಮಾತಾಡಕತ್ತ ನಾನು.
ನನಗ ನಿನಗ ಅಲ್ಪ, ನನಗ ನಿನಗೆ ಯಾಕೆ ಬೇಕು?
ನನ್ನ ನಿನ್ನ ರಾಜಕೀಯ ರಾಜಕೀಯ ಬಗ್ಗೆ ಮಾತಾಡಕತ್ತೇವೆ, ಹೌದಾ? ಒಪ್ಕೊಂತಾನೆ.
ಈಗ ಏನೈತಿ, ನಮಗ್ ಬೇಕಾದ್ರೆ ನಾವ್ ಹೇಳ್ತೇವೆ, ನಿಮಗ್ ಬೇಕಾದ್ರೆ ನೀವ್ ಹೇಳ್ರಿ.
ಅಲ್ಲ, ಅವ್ರ ಏನ್ ಮಾತಿ?
ಚರ್ಚೆ ಯಾಕೆ?
ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು, ಸರಿ ಆಯ್ತು. ಇಲ್ಲ, ಅವ್ರು ಹೇಳಿದ ಮೋದಿ ಕೊಡ್ತಾರ ಕರೆಕ್ಟ್.
ಹ್ಮ್
ಈಗ ಅಕ್ಕಿ ಐದ್ ಕೆಜಿ ಬರ್ತಾ ಇರೋದು ಮೋದಿದೇನೆ, ಸಿದ್ದರಾಮಯ್ಯ ಏನ್ ಬರ್ತಿಲ್ಲ.
ಹಾ ಹಾ ಅವೇ ಅಲ್ರಿ ಇರೋದೆಲ್ಲ ಹೋಗ್ಬಿಡ್ತಾವ.
ನಾನು ಮುನ್ನೂರು ರೂಪಾಯಿ ಕೊಟ್ರೆ ಅಕ್ಕಿ ತಗೊಳಕ್ ಆಗಲ್ಲ ಅದ್ರಲ್ಲಿ.
ಎದಕ್ಕಾರ ಹಾ ಖರ್ಚಾಗಿ ಹೋಕ್ಕವ.
ಹೌದು, ಖರ್ಚ ಯಾ
ಅಕ್ಕಿ ಕೊಟ್ರೆ ಉಳ್ತಿದ್ರಲ್ಲ, ಎಲ್ಲರ ಅಲ್ಲಿ ತರಿಸ್ಕೊಡ್ಬೇಕಾಗಿತ್ತ ಅಕ್ಕಿನ.
ಹೌದು
ಎಲ್ಲರ ಆಗ್ಲಿ ಅಕ್ಕಿ ತರಿಸ್ಕೊಟ್ಟಿದ್ರ ಮಾತ್ ನಿಂತ ನಡ್ಕಂದ್ರಪ್ಪ ಅಂತಿದ್ವಿ.
ಹೌದೌದು. ಈಗ ಇದು ನೋಡಿ ಒಂದು ಬಾರಿ ಚರ್ಚೆ haveri ಸೆಂಟ್ರಲ್ ನಡೆದಿರುವಂತದ್ದು. ಜನ ಯಾವ ರೀತಿಯಲ್ಲಿ ಒಂದ್ ಕಡೆ ಮೋದಿ ಅವರ ಕೆಲಸಗಳನ್ನ ಮೆಚ್ಕೋತಾರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವ್ರ ಕೆಲಸಗಳನ್ನ ಮತ್ತೊಂದಷ್ಟು ಜನ ಮೆಚ್ಕೋತಾರೆ. ಒಟ್ಟಾರೆ ಈ ರೀತಿ ಚರ್ಚೆ ನಡೀತಾ ಇದೆ ಹಾವೇರಿಯಲ್ಲಿ. ಭರ್ಜರಿಯಾಗಿ ಬೊಮ್ಮಾಯಿ ಅವರ ಪರ ಬೆಂಬಲ ಹೆಚ್ಚು ವ್ಯಕ್ತ ಆಗ್ತಾ ಇದೆ. ಕೇಂದ್ರದಲ್ಲಿ ಮೋದಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಏಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಒಂದ್ರಲ್ಲಿ ಮಾತ್ರ ಬಿಜೆಪಿ ಇರುವಂತದ್ದು. haveri ಶಿರಹಟ್ಟಿಲಿ ಮಾತ್ರ ಲಮಾಣಿಯವರು ಇರೋದು. ಇನ್ನು ಏಳರಲ್ಲಿ ಕಾಂಗ್ರೆಸ್ ಇದೆ. ಆದ್ರೂ ಕೂಡ ಕೇಂದ್ರದಲ್ಲಿ ಮೋದಿ ಬೇಕು ಅಂತ ಹೇಳುವಂತವ್ರು ಜಾಸ್ತಿ ಕಾಣಿಸ್ತಾ ಇದ್ದಾರೆ. ಬನ್ನಿ.
ನಮಗೆ ಅಭಿವೃದ್ಧಿ ಮಾಡಿರೋದು ಅದೇ ಸಿದ್ದರಾಮಯ್ಯ ಅವರು. ಅವರೇ ಚೆನ್ನಾಗಿ ಅವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ.
ಗ್ಯಾರಂಟಿ ಕೊಟ್ಟಿರ? ಹಾ, ನಿಮ್ಮ ಆಟೋದವ್ರಿಗೇನೆ ಬಸ್ಸಲ್ಲಿ ಓಡಾಡ್ತಾರೆ ಹೆಣ್ಮಕ್ಳು, ಆಟೋದವ್ರಿಗೆ ಕಷ್ಟ ಆಯ್ತು ಅಂತಾರೆ.
ಕಷ್ಟ ಆಗಿದೆ ಸ್ವಲ್ಪ, ಆದ್ರೂ ಮಹಿಳೆಯರಿಗೆ ಒಳ್ಳೇದು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು.
ಹಾ ಹಾ ಸರಿ, ಕಾಂಗ್ರೆಸ್ಗೆ ನಿಮ್ಮ ಮತ?
ಹ್ಮ್ ಅಷ್ಟೇ. ಕಾಂಗ್ರೆಸ್ಗೆ ನಮ್ಮ ಮತ. ಕಾಂಗ್ರೆಸ್ ಬಿಟ್ಟರೆ ಈ ಕರ ನಮ್ಮ ಹಾವೇರಿ ಜಿಲ್ಲೆದಲ್ಲಿ ಬರೋದೇ ಕಾಂಗ್ರೆಸ್.
ಹೌದಾ?
ಹಾಂ ಹೌದು,
ಈಗ basavaraj bommai ಅವ್ರು ನಿಂತಿದ್ದಾರೆ, ಇಲ್ಲೇ ಸಿ ಎಂ ಆಗಿದ್ದವರು, ಅವ್ರಿಗೆ ಹಾಕಲ್ವಾ?
ಸಿ ಎಂ ಆಗಿದ್ದವರು. ಇಲ್ಲ, ಅವ್ರಿಗೆ ಹಾಕಲ್ಲ, ನಾವು ಹಾಕೋದೇ ಕಾಂಗ್ರೆಸ್ಗೆ.
ಯಾಕೆ?
ಆ ನಮ್ಮ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು.
ಹಾ ಈ ಬಾರಿ ಕಾಂಗ್ರೆಸ್ ಹಂಗಾದ್ರೆ.
ಏ ಕಾಂಗ್ರೆಸ್ ಈ ಸಿದ್ದ ರುದ್ರಪ್ಪ ಲಮಾಣಿ ಅವರು, ಅವರು ಕಾಂಗ್ರೆಸ್ ಮುಖಂಡರು, ಅವರು ಮಾಡಿದ್ದಾರೆ, ಇಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹಾ ಹಾ
ಅವ್ರಿಗೆ ಹಾಕೋದು, ಕಾಂಗ್ರೆಸ್ಗೆ ಹಾಕೋದು.
ಮುಂದೆ ಬರ್ತಾರ ಮತ್ತೆ ಗೆಲ್ತಾರ? ಯಾರು ಬೇಕು ಪ್ರಧಾನಿ?
ಮೋದಿ ಬ ಪ್ರಧಾನ ಮೋದಿ rahul gandhi ಅವರೇ ಬೇಕು ನಮಗೆ.
ಹಾ, ಮೋದಿ ಸಾಕು.
ಪ್ರಧಾನ ಪ್ರಧಾನಮಂತ್ರಿ ಮೋದಿ ಸಾಕು. ಮೋದಿ ಏನ್ ಮಾಡಿದ್ರೆ ಎಲ್ಲ ಇದ್ದಂತರಿಗೆ, ಹೊಲ ಇದ್ದಂತರಿಗೆ ಅವ್ರಿಗೆ ಖಾತೆಗೆ ದುಡ್ಡು ಹಾಕಿದೆ, ಅದಕ್ಕೆ ದುಡ್ಡು ಹಾಕಿದೆ ಮಾಡ್ತಾರೆ. ಬಡವ್ರ ಬಗ್ಗೆ ಏನ್ ನೋಡ್ತಾರೆ ಅವರು?
ಯಾರು haveri Gadag ಅಭಿವೃದ್ಧಿ ಮಾಡೋರು ಯಾರು ಒಳ್ಳೆಯವರು ಇದ್ದಾರೆ?
ಅದು ಗಡ್ಡದೇವ್ರ ಮಠ, ಆನಂದ ದೇವ್ರ ಗಡ್ಡದೇವ್ರ ಮಠ ಕಾಂಗ್ರೆಸ್ ಅಭ್ಯರ್ಥಿಯವರು. ಹಿಂದಿನ ಐದು ಬಾರಿ ಮೂರು ಬಾರಿ ಅರೆಸ್ಟ್ ಮಾಡಿದ್ರು ಬಿ ಜೆ ಪಿಯವರು. ಅವ್ರು ಯಾವ ಇಂಪ್ರೂವ್ ಮಾಡಲಿಲ್ಲ ಅಲ್ಲಿಗೆ. ಈ ಸಲ ನಾವು ಎಲ್ಲರೂ ನಾವು ಗಡ್ಡದೇವ್ರ ಮಠನ ಆರಿಸಿ ತರ್ಬೇಕಂತಂದು ಎಲ್ಲರೂ ಫೈನಲ್ ಮಾಡೇವಿ.
ಉದಾಸಿ ಅವರಿದ್ರು ಕೆಲಸ ಮಾಡಿಲ್ಲ.
ಏನು ಏನು ಕೆಲಸ ಮಾಡಲಿಲ್ಲ ಅವರು.
ಹ್ಮ್
ಅವ್ರು ಸುಮ್ಮನೆ ಹಿಂದೆ ಎಲೆಕ್ಷನ್ದಾಗ ಮೋದಿನ ಓಟ್ ಹಾಕಂದ್ರೆ ಅವ್ರು ಎಲ್ಲರೂ ಮೋದಿ ನೋಡಿ ಫೋಟೋ ಹಾಕಿದ್ರು, ಏನು ಬರಲಿಲ್ಲ ಅವರು. ಈ ಸಲ ಆನಂದ್ ಗಡ್ಡದ ಮೇಲೆ ಹಾಕ್ಬೇಕಂತ ಎಲ್ಲರೂ ಫೈನಲ್ ಮಾಡೇವಿ.
ಹಾ ಹಾ
ಈ ಸಲ gadag haveri ಭೇಟಿಗೆ ಬರೋದು ಕಾಂಗ್ರೆಸ್ಸೇ ಬರ್ತೈತೆ, ಬೇರೆ ಯಾವುದೂ ಬರಲ್ಲ.
ಓ ಹೌದು.
ಹೌದು ಹೌದು.
ಆದ್ರೆ basavaraj bommai ಸಿ ಎಂ ಆಗಿದ್ದವರಲ್ವಾ?
ಏನಿಲ್ಲ ಸರ್, ಸಿಂಹ ಇದ್ದಾರೆ, ಏನಿಲ್ಲ ಅವ್ರದ್ದು, ಏನು ಹವಾ ಇಲ್ಲ ಇಲ್ಲಿ. ಕೆಲಸ ಮಾಡಿಲ್ಲ, ಹಳಬ್ರು ಏನು ಮಾಡಿದಾರೆ ಅವರು?
ಅದೇ ಅದೇ ಮೂರ್ ಟರ್ಮ್ ಇದ್ರು.
ಮೂರು ವರ್ಷ ಮೂರು ಸಾವಿರ ಆರಿಸಿ ಕಳಿಸಿದ್ವಿ, ಹೌದಾ? ಒಂದ್ ಸಲ ಬಂದಿಲ್ಲ ಅವರು, ಏನು ಕೆಲಸನ ಮಾಡಿಲ್ಲ ಅಲ್ಲ ಅವರು.
ಹಾ ಹಾ ಅದಕ್ಕೆ ಅವ್ರು ಬಿಟ್ಟೇ ಬಿಟ್ಟಿದ್ದಾರೆ ಕ್ಷೇತ್ರ ಬೇಡ.
ಬಿಟ್ಟು ಬಿಟ್ಟು ಈಗ ಕಾಂಗ್ರೆಸ್ ಹಾಕ್ಬೇಕಂತ ಫೈನಲ್ ಮಾಡ್ಕೊಂಡು ನಾವು ಆ್ಯಕ್ಚುಲಿ ಬಿ ಜೆ ಪಿ ಅವರು ಕಾಂಗ್ರೆಸ್ ಹಾಕ್ತಾ ಇದ್ದೇವೆ ಈಗ.
ಈ ಕೇಂದ್ರದಲ್ಲಿ ಮೋದಿ ಬರ್ಬೇಕಾ, ಯಾರು ಪ್ರಧಾನಿ ಆಗ್ಬೇಕು?
ಇಲ್ಲ, ಕೇಂದ್ರದಲ್ಲೇ ನಮಗೆ ಮೋದಿ ಅವಶ್ಯಕತೆ ಇಲ್ಲ, ಬೇರೆಯವ್ರು ಬರ್ಬೇಕು, ಚೇಂಜ್ ಆಗ್ಬೇಕಿಲ್ಲ. ಈಗ ಹತ್ತು ವರ್ಷದಲ್ಲಿ ಏನು ಅಭಿವೃದ್ಧಿ ಮಾಡಿಲ್ಲ ಅವರು, ಎಲ್ಲ ಟ್ಯಾಕ್ಸು ಎಲ್ಲ ಎಲ್ಲ ಮಾಡ್ಕೆ ಹಾಕ್ಯಂತ ಮಾಡಿದ್ದಾರೆ, ಯಾವುದು ಅಭಿವೃದ್ಧಿ ಇಲ್ಲ. ದೊಡ್ಡ ದೊಡ್ಡ ಶ್ರೀಮಂತರ ಅಭಿವೃದ್ಧಿ ಆಗ್ಯಾರ ಹೊರತು ಸಣ್ಣ ಬಡವರು ಯಾವ್ದು ಅಭಿವೃದ್ಧಿ ಆಗಿಲ್ಲ. ಅದಾನಿ ಅಂಬಾನಿಗೆಲ್ಲ ಡಿಸ್ಕೌಂಟ್ ಕೊಟ್ಟರು, ರೈತರ ಸಾಲ ಮನ್ನಾ ಮಾಡಿಲ್ಲ ಅವರು. ಅವ್ನು ಎಷ್ಟೋ ಸಾವಿರ ಸಾಲ ಮನ್ನಾ ಮಾಡಿದ್ರು ಅವರು, ಬಟ್ ರೈತರದ್ದು ಮಾಡಿಲ್ಲ ಅವರು. ಈ ಸಲ ಕಾಂಗ್ರೆಸ್ ಅವರು ಹೇಳಿದ್ದಾರೆ, ಈ ಸಲ ರೈತ ಸಾಲ ಮನ್ನಾ ಮಾಡ್ತೀವಿ ಅಂತಂದು. ಈ ಸಲ ಈ ಸಲ ಕಾಂಗ್ರೆಸ್ ಬರ್ಬೇಕಂತ ನಮ್ಮ ಅಭಿಪ್ರಾಯ ಮೇಲೆ.
ಈಗ ಬೊಮ್ಮಾಯಿ ಅವ್ರು ನಿಂತಾರ ಹಾಗಾರೆ?
ಹಾ, ನಿಂತಿರ್ತಾರೆ. ಮತ್ತೆ ಅವ್ರು ಬಂದು ಹೋಗ್ಯಾರ ಮೊನ್ನೆ.
ಹಾ,
ಮೊನ್ನೆ ಇದು ಇಲ್ಲೇ ಫಂಕ್ಷನ್ ಇತ್ತಲ್ರಿ.
ಗೆಲ್ತಾರೆ ಸರಿ.
ಹಾ, ಗೆಲ್ತಾರೆ, ಗ್ಯಾರಂಟಿ ಗೆಲ್ತಾರೆ.
ಆನಂದ್ ಸ್ವಾಮಿ ಗಡ್ಡದವ್ರ ಮಠ
ಅವರು ಅವರು ಗೆಲ್ತಾರೆ.
ಇಬ್ರು ಹೆಂಗ್ ಗೆಲ್ಲೋದು? ಒಬ್ರು ಗೆಲ್ಬೇಕಲ್ಲ.
ಇಬ್ರು ಹಾ, ಇವ್ರು ಬರ್ತಾರೆ ಈಗ ಸದ್ಯ ಬೊಮ್ಮಾಯಿಯವ್ರು ಬರ್ತಾರೆ.
ಬೊಮ್ಮಾಯಿ ಬರ್ತಾರೆ.
ಹೌದ್ರಿ.
ಈಗ ಕಾಂಗ್ರೆಸ್ ಅವರು ಒಳ್ಳೊಳ್ಳೆ ಗ್ಯಾರಂಟಿ ಕೊಟ್ಟಾರೆ, ಶಕ್ತಿ ಅಂತ, ಬಸ್ ಫ್ರೀ ಅಂತ.
ಗ್ಯಾರಂಟಿ ಯಾವ್ದು ಐದು ಗ್ಯಾರಂಟಿ ಕೊಟ್ಟಾರ ಬಿಡ್ರಿ ಅವ್ರು.
ಹಾ, ಅವರು ಅವರಿಗೆ ಜನ ಒಲ್ವಿಲ್ವಾ ನಿಮ್ಗೆಲ್ಲ ಅವ್ರ ಬಗ್ಗೆ?
ಅವರು ನಮ್ಗೇನು ಅಷ್ಟೊಂದು ಮಾಹಿತಿ ಇರಲ್ರಿ ಅವ್ರದ್ದು.
ಹಾ,
ನಮ್ದು ಇವ್ರು ಬೊಮ್ಮಾಯಿಯವ್ರು ಬರ್ತಾರೆ ಗ್ಯಾರಂಟಿ ಈ ಸಲ.
ಬೊಮ್ಮಾಯಿ ಬರ್ತಾರೆ.
ಹಾ,
ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಆಯ್ತು, ಮೋದಿ ಅವರ ಕೆಲಸ ಮಾಡಿದಾರ, ಬೇರೆಯವ್ರು ಬರ್ತಾರ?
ಹೌದ್ರಿ. ಏನ್ ಮಾಡ್ಯಾನ್ರಿ ಮೋದಿ? ಏನ್ ಕೆಲಸ ಮಾಡ್ಯಾನ್ರಿ ಇಲ್ಲಿ? ಮುಂದೆ ಮೋದಿನ ಕೆಲಸನ ಮಾಡಿಲ್ರಿ. ಇವ್ನು ಇವರ ಕೆಲಸ ಮಾಡ್ಯಾರ್ರಿ.
ಹಾ,
ಅವ್ರು ಕೆಲಸ ಮಾಡ್ಯಾರ, ಅವ್ರು ಬರ್ತಾರ ಬೇಕಾರೆ. ಅವ್ರು ಒಂದು ಒಂದು ಅವ್ರಿಂದ ಇವ್ರು ಬರ್ತಾರ.
ಈಗ ಮೋದಿ ಬೇಕಾ ಬೇಡವಾ?
ಮೋದಿನೂ ಬೇಕು, ಕಾಂಗ್ರೆಸ್ಸು ಬೇಕು, ನಮಗೆ ಎರಡೂ ಬೇಕು ರೀ.
ಹಾ
ಹೌದ್ರಿ.
ಇದೆಲ್ಲ ಇವರು ಗಡ್ಡದೇವ್ರ ಮಠ ಚಲೋ ಐತೆ ಸರ್. ಯಾಕಂತಂದ್ರೆ ಅವರು ಸಿ ಎಂ ಇದ್ದಾಗಲೇ ಹಾವೇರಿ ಜಿಲ್ಲಾಕ್ಕೆ ಏನು ಅಷ್ಟೇನು ಇದು ಮಾಡಿಲ್ಲ ರೀ.
ಹಾ ಹಾ
ಮಾತ್ ಕೆಲಸಗಳು ಮಾಡಿಲ್ರಿ.
ಕೆಲಸಗಳು ಮಾಡಿಲ್ಲ ಬೊಮ್ಮಾಯಿ.
ಅವ್ರ ಕ್ಷೇತ್ರಕ್ಕೆ ಮಾಡ್ಕೊಂಡಿರ್ಬೇಕು ಅವ್ರು ಶಿಗ್ಗಾಂವ್ ಸವಣೂರು ಅಷ್ಟೇ. ಅದ್ರ haveri ಜಿಲ್ಲಾಕೇನು ಮಾಡಿಲ್ರಿ ಅವ್ರು.
ಹಾ
ಅದರಿಂದ ಸ್ವಲ್ಪ ಅವ್ರಿಗೆ ಹಿನ್ನೇಟ್ ಆಗ್ಬೋದು ರೀ. ಮತ್ತು ಈಗ ಬೊಮ್ಮಾಯರಿಗೆ ಶಿಗ್ಗಾಂವ್ ಸವಣೂರು ಕ್ಷೇತ್ರ ಜನ ಬರಲ್ರಿ. ಇವೆರಡು haveri ಎಂ ಪಿಗೆ ಸಂಬಂಧ ಇಲ್ಲ.
ಧಾರವಾಡ ಹೋಗುತ್ತೆ.
ಹಾಂ, ಧಾರವಾಡ ಹೋಗುತ್ತೆ.
ಹಾ
ಹಂಗಾಗಿ ಅವ್ರಿಗಿಂದ ತೊಂದರೆ ಆಗ್ಬೋದು ರೀ ಬೊಮ್ಮಾಯರಿಗೆ ಅಂತ ನನ್ನ ಅನಿಸಿಕೆ.
ಓಕೆ, ಇಲ್ಲಿ ಕೇಂದ್ರದಲ್ಲಿ ಪ್ರಧಾನಿ ಮೋದಿ ಅವರು ಬೇಕಾ, ಬದಲಾವಣೆ ಬೇಕಾ, ಯಾರು ಬಂದ್ರೆ ಅವರು?
ಅಲ್ಲ ಸರ್, ಅದೇನೋ ಒಬ್ಬರೇ ಇರ್ಬೇಕಂತೇನಿಲ್ಲ, ಬದಲಾಗ್ಬೋದಲ್ರಿ.
ಹಾ ಹಾ
ಹೌದಲ್ರಿ? ಎಲ್ಲರಿಗೆ ಎಲ್ಲರಿಗೆ ಸ್ವಾತಂತ್ರ್ಯ ಎಲ್ಲರೂ ಚೇಂಜ್ ಆಗ್ಬೋದು ರೀ. ಅದಕ್ಕೇನು ಅವರೇ ಇರ್ಬೇಕಂತ ಏನಿಲ್ಲ.
ಹಾ ಚುನಾವಣೆ ಬಂತ, ನಿಮ್ ಕಷ್ಟ ಬಗೆಹರಿಸೋರು ಯಾರಿದ್ದಾರೆ ಈಗ?
ಯಾ ನೋಡೋಣ ರೀ, ಅದು ಯಾವುದು ಚೆನ್ನಾಗಿ ಇರ್ತೈತಿ ಅದಕ್ಕೆ.
ಬಿಜೆಪಿ ಬೊಮ್ಮಾಯಿ ಇದ್ದಾರೆ, ಕಾಂಗ್ರೆಸ್ ನಿಂದ ಆನಂದ್ ಸ್ವಾಮಿ ಕಡವೆ ಮಾಡ್ತಾ ಇದ್ದಾರೆ.
ಇದಾರೆ ಬೊಮ್ಮಾಯಿ, ಅಡ್ಡಿ ಇಲ್ಲ, ಮಾಡೋಣ, ಅವ್ರಿಗೆ ಮಾಡ್ಬೇಕು.
ಹಾ, ಬೊಮ್ಮಾಯಿ ಅವ್ರು ಅಡ್ಡಿ ಇಲ್ಲ, ಸಿ ಎಂ ಆಗಿದ್ದ ಕೆಲಸ ಮಾಡಿದ್ರ ಇಲ್ಲಿ?
ಹ್ಞೂ, ಅಡ್ಡಿ ಇಲ್ಲ. ಮಾಡಿದ್ ಮಾಡಿದ್ರು ಭಾಳ ಇಲ್ಲ, ಸ್ವಲ್ಪ ಆಗಿದೆ.
ನಿಮ್ಮ ಈಗ ಹೂ ಹೂ ಮಾರೋರಿಗೆಲ್ಲ ಏನಾದ್ರೂ ಉಪಯೋಗ ಆಗಿದೆಯಾ?
ಏನಿಲ್ಲ ಸರ್, ನಮ್ದು ಏನು ಉಪಯೋಗ ಅಂದ್ರೆ ಏನು, ನಮ್ಮ ಹಸೆ ದಂಧೆ ಹಿಂಗೆ ಇರೋದು ಹೋಗೋದು. ಈಗ ನೋಡ್ರಿ, ಅದು ನಮಗೆ ಮಾರಾಕ ಹೂ ಇಲ್ದಂಗೆ ಆಗೈತಿ. ಮಳೆ ಎಲ್ಲ ನೀರು
ಮಳೆ ಇಲ್ದೆ
ನೀರಿಲ್ಲ ಏನಿಲ್ರಿ, ಅದಕ್ಕೆ ಯಾರು ನೋಡ್ಬೇಕ್ರಿ?
ಕಾಂಗ್ರೆಸ್ ಸರ್ಕಾರ ಬಂದು ಗ್ಯಾರಂಟಿಗಳೆಲ್ಲ ಕೊಟ್ರಲ್ಲ, ಹೆಂಗೆ ಮನೆಗೆ ಒಳ್ಳೇದಾಯ್ತಾ ಅದರಿಂದ?
ಅದಕ್ಕೆ ಇದು ಒಳ್ಳೇದ ಹೆಂಗೆ ಐತ್ರಿ ಅದು ಒಳ್ಳೇದಾಗ ಇದು ಒಂದು ವಜ್ಜೆ ಸಮಸ್ಯೆಗಳು.
ಹಾ
ಆ ಹೆಣ್ಮಕ್ಳಿಗೆಲ್ಲ ಮಾಡಿದ್ರು ಅವರು.
ಹಾ, ಗಂಡಸಿಗೇನಿಲ್ಲ.
ಹ್ಮ್ ಏ ಮಾಡಿದ್ರು ಅವ್ರಿಗೆ ಅದು ವಜ್ಜಿನ ಐತ್ರಿ, ಅದು ಎಲ್ಲ ಕಷ್ಟ ಐತೆ ಅದು.
ಹೌದು,
ಮತ್ತೂ ಕಷ್ಟ.
ಜಾಸ್ತಿ ಸರ್ಕಾರಕ್ಕೆ ದುಡ್ಡು ಜಾಸ್ತಿ ಕೊಡ್ಬೇಕಾಗುತ್ತೆ.
ಹಾಂ, ಅದು ಎಲ್ಲದಕ್ಕೂ ಕೊಡ್ಬೇಕಲ್ಲ ಸರ್, ಅದು ಸಮಸ್ಯೆ.
ಹಾ, ಕೇಂದ್ರದಲ್ಲಿ ಪ್ರಧಾನಿ narendra modi ಹತ್ತು ವರ್ಷ ಆಯ್ತು, ಹೆಂಗೆ ಅವ್ರು ಒಳ್ಳೆ ಕೆಲಸ ಮಾಡ್ತಾರ?
ಹೌದು ಸರ್. ಇಲ್ಲ ಆಯ್ತು ರೀ, ಒಳ್ಳೇರು ಅದಾರ ಅವರು.
ಹಾ
ಅವ್ರಿಗೆ ಜನಕ್ಕೆ ಗೊತ್ತಾಗೋದಿಲ್ಲ, ಒಳ್ಳೇರು ಅದಾರ ಅವ್ರು.
ಹಾ
ಅವು ಮಾಡಿದ್ರಿಗೆ ಎಷ್ಟು ಗೊತ್ತಾಗುತ್ತೆ.
ಮತ್ತೆ ಅವರೇ ಬರ್ತಾರ?
ಏ ಅಡ್ಡಿ ಇಲ್ರಿ ಅವ್ರು, ಅವ್ರದ್ದು ಇದು ಐತಿ ನೋಡ್ಬೇಕ್ರಿ, ಆ ದೇವ್ರಿಗೆ ಬಿಟ್ಟಿದ್ದು.
ಇದು ಬೊಮ್ಮಾಯಿ ಇಲ್ಲಿ ಕ್ಷೇತ್ರಕ್ಕೆ ಕೆಲಸ ಮಾಡ್ಯಾರ ಅನ್ನೋದೊಂದು ಇದೆ ರೀ.
ಅವರೇ ಓಕೆ.
ಅವರು ಓಕೆ.
ಇವರು ಕಾಂಗ್ರೆಸ್ ಅವರು ಈಗ ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳಿಗೆ
ಈಗ ಆಟೋದವ್ರು ಸರ್ ಅಭಿವೃದ್ಧಿ ಕೆಲಸ ಈಗ ನಮಗೆ ಭಾಳ ಹೊಡ್ತ ಬೀಳ್ತದೆ ಸರ್.
ಗ್ಯಾರಂಟಿ ಕೊಟ್ಟು.
ಹಾಂ, ಗ್ಯಾರಂಟಿ. ಈಗ ಬಸ್ ಪಾಸ್ ಈಗ ಹೆಣ್ಮಕ್ಳು ಒಬ್ರು ಹತ್ತದಲ್ಲ ಸರ್, ಬಸ್ಗೆ ಹೋಕಾರ. ಈಗ ಗಂಡ್ಮಕ್ಳು ಇನ್ನೂ ಟ್ರೈನ್ಗೆ ಹೋಗಿ ಬಿಡ್ತಾವು ಬಸ್ ರೆಸ್ ಇರೋದಕ್ಕೆ.
ಹ್ಮ್
ಹಿಂಗಾಕ ಸರ್ ನಮ್ಮ ಆಟೋದವ್ರ ಮ್ಯಾಗ ಭಾಳ ಹೊಡ್ತ ಬೀಳ್ತದೆ ಸರ್. ಈ ಹೆಣ್ಮಕ್ಳು ಒಬ್ರು ಹತ್ತಲ್ಲ ಸರ್. ಇದು ಗಂಡ್ಮಕ್ಳು ಅವು ಪಾಪ ನೌಕರಿ ಇವತ್ತು ಸಂಡೇ ನೋಡಿ ಸರ, ಎರಡ್ನೂರು ರೂಪಾಯಿ ಮಾಡೇವಿ ಸರ್ ನಾವು ಮುಂಜಾನೆಯಿಂದ. ಹಿಂಗಾಕ ಸರ್.
ಕೇಂದ್ರದಲ್ಲಿ ಮೋದಿ ಪ್ರಧಾನ ಮಂತ್ರಿ ಆಗಿದ್ರು, ಈಗ ಪ್ರಧಾನ ಮಂತ್ರಿ ಯಾರಾದ್ರೂ ಒಳ್ಳೇದು, ಯಾರು ಬದಲಾವಣೆ ಬೇಕಾ?
ಅವರು ಒಳ್ಳೆ ಅಭ್ಯರ್ಥಿ ಸರ. ಅವ್ರಿದ್ರೆ ಇನ್ನೂ ದೇಶ ಒಂದು ಸ್ವಲ್ಪ ಬಿಗಿ ಇರ್ತೈತಿ ಅನ್ನೋದು ನಮ್ಮ ಅಭಿಪ್ರಾಯ.
ನಮ್ದ್ರಲ್ಲಿ ಕಾಂಗ್ರೆಸ್ ಅಂತೂ ಬರೋಕೆ ಹೋಗ್ಬಾರ್ದು ಅನ್ನಂಗೈತೆ.
ಯಾಕೆ?
ದುಡಿಮೆನೇ ಇಲ್ಲ ನಮ್ದು. ಹಾಂ,
ಯಾಕೆ ಗ್ಯಾರಂಟಿಗಳೆಲ್ಲ ಕೊಟ್ಟವ್ರೆ ಮನೆಗೆ ಎರಡು ಸಾವಿರ ದುಡ್ಡು
ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಸರ? ನಮ್ಮ ಎಲ್ಲದೂ ಈ ಗಾಡಿ ಬಿಟ್ಟು ಈ ವ್ಯಾಪಾರ ಮಾಡಕ್ಕೆ ಮತ್ತೊಬ್ಬರ ಕೈ ನಿಂತ್ಕೊಂಡೆ ನಾವು. ನಾಲ್ಕುನೂರು ರೂಪಾಯಿ ಪಗಾರ ಸಲ ದುಡಿಯಕ್ಕೆ ನಿಂತ್ಕೊಂಡಿದ್ದೇವೆ ನಾವು. ಏನು ಮಾಡೋದು ಸರ್? ಅದು ಬಂದರೆ ಹ್ಯಾಂಗ್ಸರ್ ನೋಡಿದ್ರೆ ಪಿನ್ ಮಾಡ್ಕೊಂಡು ಅವ್ರು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಎರಡು ಎರಡು ಸಾವಿರ ರೂಪಾಯಿ ತಗೊಂಡು. ನಮಗೆ ಇಲ್ಲಿ ದುಡಿಯೋಕೆ ಕ ಗಣಸರು ಮನ್ಯಾಗ ಕೂತಾರೆ ಅಂತಂದು ಹೇಳ್ತಾರೆ ಅವ್ರು. ಹಾಂ, ಬಾಂಡೆ ಸಾಮಾನು ತಿಕ್ಕಂತ ಕುಂದ್ರಬೇಕಾಗೈತಿ ನಮ್ಮ ಬಳ್ಯಾವಲ್ಲಿ.
ಹೆಣ್ಮಕ್ಳಿಗೆ ಎಲ್ಲ
ಎಲ್ಲ ಹೆಣ್ಮಕ್ಳಿಗೆ ಸೌಲಭ್ಯ ಕೊಟ್ರ, ಗಣಸರಿಗೆ ಏನಿಲ್ಲ.
ಗಂಡಸರು ಓಟ್ ಹಾಕೋದಿಲ್ಲ ಅಂತಾರ. ಗಂಡಸರು ಓಟ್ ಹಾಕಿದ್ರು ಅವ್ರಿಗಿಲ್ಲ.
ಗಣಸರು ಓಟ್ ಹಾಕಿಲ್ಲ ಅಂತ ನಾವು. ಹಿಂಗಾಗಿ ನಾನ್ನೂರು ರೂಪಾಯಿಗೆ ಕೂಲಿ ಮಾಡಾಕೈತೆ ನೋಡಿ ಇಲ್ಲಿ ಸೋಡಾ ಗಾಡಿ ತಗೊಂಡು ಗಾಡಿ ಬಿಟ್ಟು ಸರ್.
ಈ ಬಾರಿ ಹಂಗಾದ್ರೆ ಯಾರು ನಿಮ್ಮಲ್ಲಿ ಒಳ್ಳೆ ಅಭ್ಯರ್ಥಿ ಹಾವೇರಿ ಗದಗಕ್ಕೆ ಅಭಿವೃದ್ಧಿ ಮಾಡ್ತಾರೆ?
ಬಿ ಜೆ ಪಿನೇ ಬರ್ಬೇಕು ಸರ್. ಬಿ ಜೆ ಪಿ ಬಂದ್ರೆ ನಮಗೆ ಪುಣ್ಯನ ಉಳಿತೈತೆ ನಮಗೆ. ಹಾಂ,
ಕೇಂದ್ರದಲ್ಲಿ ಪ್ರಧಾನಿ ಮೋದಿ ಹತ್ತು ವರ್ಷ ಆಯ್ತು, ಮೋದಿನ ಬೇರೆ ಯಾರಾದ್ರೂ ಬಂದ್ರೆ ಒಳ್ಳೇದು?
ಮೋದಿನ ಪಾಡ ನಮಗೆ ಏನಾದ್ರು ಒಂದು ಸ್ವಲ್ಪ ಒಂದು ತುತ್ತ ಅನ್ನ ಕೊಡ್ತಾನ ಅವ ಎಲ್ಲರ ಇಲ್ಲಿ. ಬಸ್ ಬಸ್ ಏನೈತಲ್ಲ ಅದು ಬಂದ್ ಮಾಡ್ಬೇಕು ಮೇನ್.
ನಾನಂತೂ ಸುಸ್ತಾಗೋದೆ, ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡೆ. ಈ ಹಾವೇರಿ ಗದಗ ಇದೆಯಲ್ಲ, ಇದು ಸಿಕ್ಕಾಪಟ್ಟೆ ಬಿಸಿಲು, ತುಂಬಾ ಸುಸ್ತು ಕೊಟ್ಟಂತ ಕ್ಷೇತ್ರ ಅಂತ ಹೇಳ್ಬೋದು. ಅಂದ್ರೆ ಮತದಾರನ ಮನದಾಳ ಜನರನ್ನ ಮಾತನಾಡಿಸಿದಾಗ. ಸೊ ಇಲ್ಲಿನ ಜನ ಒಂದ್ ಕಡೆ basavaraj bommai ಅವ್ರನ್ನ ಗೆಲ್ಸೋಣ ಅಂತ ಇದ್ರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ಗೊಂದು ಅವಕಾಶ ಕೊಡೋಣ ಅಂತ ಇದ್ದಾರೆ. ಹಾಗಾಗಿ ಈ ಪೈಪೋಟಿ ಭಾರಿ ಜೋರಾಗಿದೆ. ಅಂದುಕೊಂಡಷ್ಟು ಸುಲಭವಾಗಿ ಬಿಜೆಪಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ basavaraj bommai ವರ್ಸಸ್ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ, ಯಾರು ಗೆಲ್ತಾರೋ ಗೊತ್ತಿಲ್ಲ. ಸದ್ಯ ಈ ಕ್ಷೇತ್ರದ ಪೈಪೋಟಿ ಸಖತ್ತಾಗಿ ಇರುತ್ತೆ. ಯಾಕೆಂದ್ರೆ ಒಂದರಲ್ಲಿ ಮಾತ್ರ ಬಿಜೆಪಿ ಗೆದ್ದಿರೋದು, ಇನ್ ಏಳರಲ್ಲಿ ಕಾಂಗ್ರೆಸ್ ಇದೆ, gadag ಹಾಗೇನೆ ಹಾವೇರಿಯಲ್ಲಿ. ಸೊ ಬನ್ನಿ, ಸದ್ಯ ಈ ಕ್ಷೇತ್ರವನ್ನಂತೂ ಮುಗಿಸಿದ್ದಾಯ್ತು, ಮುಂದಕ್ಕೆ ಹೋಗೋಣ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ haveri gadag Lok Sabha ಕ್ಷೇತ್ರದಿಂದ.